ಹಾಯ್ ಹೆಲೋ ನಮಸ್ಕಾರ, welcome back to Malenadu Vlogger YouTube ಚಾನಲ್ಗೆ. ಏನು ಗೊತ್ತಾ, ಈಗ ನಮ್ಮ ಮಲೆನಾಡು ಅಂತ ಬಂದಾಗ ಜಾತ್ರೆಗಳ ಸುರಿಮಳೆ ಅಂತ ಆಲ್ರೆಡಿ ಹೇಳಿದ್ದೀನಿ. ಅದರೊಳಗೆ ನಮ್ಮ ಯಲ್ಲಾಪುರ ಜಾತ್ರೆ ಕೂಡ ಒಂದು ಇದೆ. ಬರುವ ಫೆಬ್ರವರಿ 11ರಿಂದ 19ನೇ ತಾರೀಕುವರೆಗೂ ಇಲ್ಲಿರುವಂತಹ ಜಾತ್ರೆ ನಡೀತಿರುವಂಥದ್ದು. ಯಲ್ಲಾಪುರದ ಕಥೆ ಏನು, ಇಲ್ಲಿರುವಂತಹ ವೈಶಿಷ್ಟ್ಯ ಏನು, ಇಲ್ಲಿರುವಂತಹ ಪವಾಡ ಏನು ಅಂತೆಲ್ಲ ನಿಮ್ಗೆ ಗೊತ್ತಿರ್ಲಿಕ್ಕಿಲ್ಲ. ಸೊ ಈ ವಿಡಿಯೋದಲ್ಲಿ ನಾನು ಅಮ್ಮನವರ ಕಥೆ ಆಗಿರ್ಬೋದು, ಜೊತೆಗೆ ಇಲ್ಲಿರುವಂತಹ ವಿಶೇಷತೆ, ಜಾತ್ರೆ ಗದ್ದಿಗೆ ಹೇಗಿರುತ್ತೆ ಪ್ರತಿಯೊಂದು ಹೇಳ್ತಾ ಹೋಗ್ತೀನಿ. ಇನ್ನೇನು ಗೊತ್ತಾ, ಮಕ್ಕಳಾಗಿಲ್ಲ ಅಂದ್ರೆ ಇಲ್ಲಿ ಮಕ್ಕಳಾಗತ್ತೆ. ಯಾರು ಮಕ್ಕಳಾಗಿಲ್ಲ, ಇವನ್ 40-50 ವರ್ಷ ಆಗಿಲ್ದವ್ರು ಮಕ್ಕಳಾಗಿಲ್ಲ ಅಂತ ಬಂದು ಹೇಳ್ಕೊಂಡವ್ರಿಗೂ ಕೂಡ ಮಕ್ಕಳಾಗಿದೆ ಅಂತೆ. ಅದರೊಳಗೆ ವಿಶೇಷ ಅಂದ್ರೆ ಅದರೊಳಗೆ ಕೆಲವೊಬ್ಬರಿಗೆ ಅವಳಿ ಜೋಡಿ ಮಕ್ಕಳಾಗಿದೆ ಅಂತೆ. ಇನ್ನು ಇದ್ರ ಬಗ್ಗೆ ಪೂರ್ತಿಯಾಗಿ ಮಾಹಿತಿ ಕೊಡ್ತಾ ಹೋಗ್ತೀನಿ, ಬನ್ನಿ ಹೋಗೋಣ. ಸೊ ನೀವೇನಾದ್ರೂ ಈ ವರ್ಷ ಯಲ್ಲಾಪುರಕ್ಕೆ ಬರ್ತಾ ಇದ್ದೀರಾ, ಹಾಗಾದ್ರೆ ಮಿಸ್ ಮಾಡದೆ ನಮ್ಮೂರ ಜಾತ್ರೆಗೆ ಬನ್ನಿ. ಯಾಕಂತ ಹೇಳಿದ್ರೆ ಇಲ್ಲಿರುವಂತಹ ಜಾತ್ರೆ ಅಷ್ಟು ವೈಶಿಷ್ಟ್ಯವಾಗಿ ನಡೆಯುತ್ತೆ. ಅದರೊಳಗೂ ಮೊದಲ ದಿನ ಆಗಿರುವಂತಹ ಜಾತ್ರೆಯ ಸ್ಟಾರ್ಟಿಂಗ್ 11ನೇ ದಿನ ಇರುತ್ತೆ ಅಲ್ಲ, 3 ಗಂಟೆಗೆ, ಅವಾಗಂತೂ ಇನ್ನೂ ವಿಶೇಷವಾಗಿರುತ್ತೆ. ಸೊ ಅದ್ರ ವಿಡಿಯೋ ಕ್ಲಿಪ್ ಇದ್ರೆ ನಿಮ್ಗೆ ಇದ್ರೊಳಗೆ ಹಾಕ್ತೀನಿ. ಸೊ ಬನ್ನಿ ಪೂರ್ತಿ ವಿಡಿಯೋ ನೋಡ್ಕೊಂಡು ಹೋಗ್ಬಿಡಿ. ನಮಸ್ತೆ ಭಟ್ರೆ. ಭಟ್ರೆ, ನಿಮ್ಮ ಹೆಸರು?
ನಮಸ್ತೆ, ನನ್ನ ಹೆಸರು ಗಣಪತಿ ಕೃಷ್ಣಾಚಾರ್ಯ ಅಂತ ಹೇಳಿ.
ಗಣಪತಿ. ಭಟ್ರೆ, ಈಗ ಇನ್ನೇನು ಜಾತ್ರೆ ಬಂತು, 11ನೇ ತಾರೀಕಿಂದ ಜಾತ್ರೆ ಸ್ಟಾರ್ಟು. ಸೊ ಇತಿಹಾಸ ಹಾಗೆ ಜಾತ್ರೆ ಎಲ್ಲಿ ನಡೆಯುತ್ತೆ, ಹಾಗೆ ಇಲ್ಲಿನ ಜಾತ್ರೆಯ ವೈಶಿಷ್ಟ್ಯವೇನು ಅಂತ ಏನಾದರೂ ಹೇಳ್ಬೋದಾ ಭಟ್ರೆ?
ನೋಡಿ ಇವರೇ, ಇವತ್ತು ಈ ದೇವಿಯ ಒಂದು ಹಿನ್ನೆಲೆ ಹೇಳಲಿಕ್ಕೆ ಹೋದರೆ ಭಾಳ ಈ ಪೂರ್ವಕ್ಕೆ ಹಿಂದಕ್ಕೆ ಹೋಗಬೇಕಾಗತ್ತೆ ನಾವು.
ಹಾಂ ಹಾಂ
ಸುಮಾರು ಇದಕ್ಕೆ 800 ವರ್ಷದ ಇತಿಹಾಸ ಇರುವಂಥ ದೇವಸ್ಥಾನ, ಭಾಳ 800 ವರ್ಷ ಹಿರಿಯ ಇತಿಹಾಸ ಇರುವಂಥ ದೇವಸ್ಥಾನ.
ಹಾಂ
ಈ 800 ವರ್ಷದ ಇತಿಹಾಸಕ್ಕಿಂತ ಕೂಡ ಪೂರ್ಣ ಇಲ್ಲಿ ಒಂದು ಸಣ್ಣ ಸಣ್ಣ ಪ್ರಮಾಣದಲ್ಲಿ ಒಂದು ಕಥೆಯನ್ನು ನಿಮಗೆ ಶಾರ್ಟಾಗಿ ಹೇಳ್ತೇನೆ, ಯಾಕಂದರೆ ಭಾಳಷ್ಟು ಹೇಳ್ತಾ ಹೋದರೂ ಕೂಡ ಭಾಳ ಉದ್ದಕ್ಕವಾಗಿಬಿಡ್ತದೆ.
ಹಾಂ ಹೌದು
ಏನು ಕಥೆ ಇದು ಅಂತ ಹೇಳಿದ್ರೆ, ಇಲ್ಲಿಂದ ಸುಮಾರು 800 ವರ್ಷದ ಹಿಂದೆ ಒಂದು ರೈತಾಪಿ ಕುಟುಂಬದ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಆ ಒಂದು ಜಮೀನಿನಲ್ಲಿ ಎರಡು ಮೂರ್ತಿಗಳು ಸಿಕ್ಕಿದ್ವು ಅನ್ನುವುದೊಂದು ಪ್ರತೀತಿ ಇದೆ ನಮ್ಮದು.
ಹಾಂ ಹಾಂ
ಯಾಕಂದರೆ ನಮ್ಮ ಪೂರ್ವಿಕರು, ನಮ್ಮ ಹಿರಿಯವರು ಏನಿದ್ದಾರೆ, ನಮ್ಮ ತಂದೆಯವರು, ತಂದೆಯ ತಂದೆಯವರು ಅಥವಾ ನಮ್ಮ ಅಜ್ಜ ಅಜ್ಜಿ ಮುತ್ತಜ್ಜಗಳು ಅವರು ಹೇಳಿರುವಂಥ ವಿಷಯಗಳು ನಿಮ್ಮ ಜೊತೆಗೆ ನಾನು ಹಂಚ್ಕೊಳ್ತಾ ಇದ್ದೇನೆ.
ಹ್ಞೂ
ಮತ್ತು ಈ ದೇವಸ್ಥಾನಕ್ಕೆ ಇಷ್ಟವರೆಗೂ ಕೂಡ ನಾವು ಕೆಲವಷ್ಟು ಒಂದು ಇತಿಹಾಸಕಾರರು ಅದರ ಬಗ್ಗೆ ಉಲ್ಲೇಖಿಸಲ್ಪಟ್ಟಂತೆಯೇ ನಾವು ನಿಮಗೆ ಹೇಳ್ತಾ ಇರುವಂಥ ಇತಿಹಾಸ ಇದು.
ಹಾಂ
ಸುಮಾರು 800 ವರ್ಷ ಹಿಂದೆ ರೈತಾಪಿ ಕುಟುಂಬದವನು ಕೆಲಸ ಮಾಡೋ ಸಂದರ್ಭದಲ್ಲಿ ನೇಗಿಲಿಗೆ ಏನೋ ಸಿಕ್ಕಾಕೊಂಬಿದ್ದಂಥ ಅನುಭವ ಆಗ್ತದೆ ಅವನಿಗೆ. ಆ ಸಂದರ್ಭದಲ್ಲಿ ಏನದು ಅಂತೇಳಿ ಪರಿಶೀಲನೆ ಮಾಡಿದ ಸಂದರ್ಭದಲ್ಲಿ ಒಂದು ಪೆಟ್ಟಿಗೆಯಲ್ಲಿ ಎರಡು ಮೂರ್ತಿಗಳು ಸಿಗ್ತವೆ.
ಹ್ಞೂ ಹ್ಞೂ ಹ್ಞೂ
ಆ ಸಣ್ಣ ಮೂರ್ತಿ ದೇವಿಯ ಪ್ರತಿಮೆಗಳಾಗಿರೋದ್ರಿಂದ ಅವನೇನು ಮಾಡ್ತಾನೆ, ತನ್ನ ಮಕ್ಕಳಿಗಳಿಗೆ ಆಡ್ಲಿಕ್ಕೆ ಒಯ್ದು ಕೊಡ್ಬೋದು ಅನ್ನೋ ಉದ್ದೇಶಪೂರ್ವಕವಾಗಿ ಆ ಮೂರ್ತಿಯನ್ನು ಅಲ್ಲಿ ಶುಚಿಗೊಳಿಸಿ ಅಲ್ಲೇ ಒಂದು ಭಾಗದಲ್ಲಿ ಒಂದು ಕಟ್ಟೆಯ ಮೇಲೆ ಅಥವಾ ಒಂದು ಕಲ್ಲಿನ ಮೇಲೆ ಅದನ್ನು ಇಡ್ತಾನೆ.
ಹಾಂ
ಇಟ್ಟ ನಂತರ ಏನು ಮಾಡ್ತಾನೆ, ತನ್ನ ದಿನನಿತ್ಯದ ಕೆಲಸದ ಗುಂಗಲ್ಲೇ ಅದನ್ನು ಮುಂದುವರಿತಾನೆ. ಆ ಸಂದರ್ಭದಲ್ಲಿ ಆ ಒಂದು ಮರ್ತು ಹೋಗ್ಬಿಡುತ್ತೆ ಅವನಿಗೆ. ಮರ್ತು ಹೋದ ಕೂಡಲೇ ಪುನಃ ಅದೇನು ಮಾಡ್ತಾನೆ ಅಂತ ತನ್ನ ಮನೆಗೆ ಹೋಗಿ ಅವನ ದಿನನಿತ್ಯದ ಕೆಲಸ ಎಲ್ಲ ಮುಗಿಸಿದ ನಂತರ ಅವನಿಗೆ ಮಧ್ಯಂತರದಲ್ಲಿ ನೆನಪಾಗ್ತದೆ. ಅದು ಸುಮಾರು ಮುಸ್ಸಂಜೆ ಹೊತ್ತಲ್ಲಿ ಅವನಿಗೆ ನೆನಪಿರ್ತದೆ.
ಹ್ಮ್ ಹ್ಮ್
ಆ ಸಂದರ್ಭದಲ್ಲಿ ಆ ಒಂದು ಮೂರ್ತಿ ಸಿಕ್ಕಿದ್ದ ಬಗ್ಗೆ ವಿಚಾರ ಇದ್ದು ಅವನು ಬಂದು ಅಲ್ಲಿ ನೋಡಿದಾಗ ಅದು ಒಂದು ಅಶರೀರವಾಣಿ ಅವರಿಗೆ ಹೇಳಿತ್ತಂತೆ.
ಹಾಂ
ಏನಂತ ಹೇಳಿ, ನಾನು ಈ ಯಲ್ಲಾಪುರದ ಗ್ರಾಮ ದೇವತೆಯಾಗಿ ಬಂದಿದ್ದೇನೆ, ನನಗೆ ಇಲ್ಲಿ ದೇವತಾ ಸ್ಥಾನವನ್ನು ಪ್ರತಿಷ್ಠಾಪಿಸಿ ನಮಗೆ ವಿಧಿವಿಧಾನದ ಸೇವೆಗಳನ್ನು ಕೊಡಬೇಕು ಅನ್ನೋದಾಗಿ ಅವರು 800 ವರ್ಷಗಳ ಹಿಂದೆಯೇ ಹೇಳಿದರಂತೆ.
ಹಾಂ ಹ್ಮ್ ಹ್ಮ್ ಮಾಡು ಹಾಂ ಹಾಂ
ಆ ಅಶರೀರವಾಣಿ ಅದನ್ನು ಹೇಳಿತ್ತು.
ಹ್ಮ್
ಅದರಂತೆ ದೇವಿಯರನ್ನ ಕಡೆಗೆ ಕೆಲವಷ್ಟು ಗ್ರಾಮದ ಎಲ್ಲ ಅಲ್ಲಿಯ ಒಂದು ಜನ ಸೇರಿ, ಅಲ್ಲಿಯ ಸದಸ್ಯರು ಅಥವಾ ಅಲ್ಲಿಯ ಮುಖಂಡರು ಎಲ್ಲ ಸೇರಿ ದೇವಿಯರನ್ನು ಯಾವ ಥರ ಏನು ಮಾಡಬೇಕು ಅನ್ನೋಂಥ ಒಂದು ನಿಯಮದ ಮುಖಾಂತರವಾಗಿ ಅಲ್ಲಿಯ ಪೌರೋಹಿತರು ಅದಕ್ಕೆ ಸಂಬಂಧಪಟ್ಟಂಥ ಕೆಲವಷ್ಟು ಮುಖಂಡರ ಮುಖಾಂತರವಾಗಿ ವಿಚಾರ ಮಾಡಿದ್ದಾಗ, ಅಲ್ಲಿಯ ಅರ್ಚಕರ ಮುಖಾಂತರವಾಗಿ ವಿಚಾರ ಮಾಡಿದಾಗ ಅವರಿಗೆ ಆ ದೇವಿಯರನ್ನು ಒಂದು ನಿಯಮಾವಳಿಯ ಮುಖಾಂತರವಾಗಿ ಪ್ರತಿಷ್ಠಾಪಿಸಬೇಕು ಅನ್ನೋದಾಗಿ ನಿಯಮವನ್ನು ತಂದರು.
ಹ್ಮ್ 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 ಹ್ಮ್
ಈ ಸಂದರ್ಭದಲ್ಲಿ ಈಗ ಜಾತ್ರಾ ವಿಷಯ ನಿಮಗೆ ಪ್ರಸ್ತಾಪ ಬರುತ್ತೆ.
ಹಾಂ
ಏನು ಈ ದೇವಿಯ ಪ್ರತಿಷ್ಠಾಪನೆಗಿಂತ ಪೂರ್ವಿತವಾಗಿ 3 ಹೊರಮಂಗಳವಾರ ಅಥವಾ 5 ಹೊರಮಂಗಳವಾರ ಆಚರಣೆಗಳನ್ನು ಮಾಡಬೇಕು ಅನ್ನೋದು ನಿಯಮ ಬಂತು.
ಓಕೆ
ಅದರಂತೆ ಕಡೆಗೆ ಅದರ ನಂತರದ ದಿನಗಳಲ್ಲಿ ದೇವಿಯರ ಜಾತ್ರಾ ಮಹಾಮಹೋತ್ಸವವನ್ನು ಆಚರಣೆ ಮಾಡೋದು ಅಂತ ಬಂತು. ಅದರ ನಂತರ ಆ ದೇವಿಯರನ್ನು ಅಲ್ಲಿಂದ ಕರೆತಂದು ಈ ಭಾಗದಲ್ಲಿ, ನಗರದ ಮಧ್ಯದಲ್ಲಿ ಈ ಭಾಗದಲ್ಲಿ ಅವರನ್ನು ಪ್ರತಿಷ್ಠಾಪಿಸಲಾಯಿತು.
ಹಾಂ ನಿಲ್ಸೋದು. ಹ್ಮ್
ಆ ಪ್ರತಿಷ್ಠಾಪಿಸಿ ಕಡೆಗೆ ಆ ಒಂದು ಸಂದರ್ಭದಿಂದನೂ ಕೂಡ ವಿಶ್ವಕರ್ಮ ಸಮಾಜದವರು ಅದರ ಪೂಜಾ ವಿಧಾನಗಳನ್ನು ನೆರವೇರಿಸ್ಕೊಳ್ತಾ ಬಂದಿದ್ದಾರೆ.
ಹಾಂ ಮಾಡ್ತೀರ. ಹ್ಮ್ ಹ್ಮ್
ಅದರಂತೆ ಈ ಜಾತ್ರಾದ ವಿಶೇಷದಲ್ಲಿ ಪೂರ್ಣದಲ್ಲಿ ಹೇಳಿದೆ ನಾನು, ಹೊರಮಂಗಳರ ಆಚರಣೆ ಅಂದರೆ ಏನು ಅಂತೇಳಿ.
ಹಾಂ
ಹೊರಮಂಗಳರ ಆಚರಣೆ ಅಂತ ಹೇಳಿದ್ರೆ ಇಲ್ಲಿ ನಮ್ಮ ಈ ಭಾಗದಲ್ಲೆಲ್ಲ ಬಹಳ ವಿಶೇಷವಾಗಿ ಆ ಒಂದು ಆಚರಣೆಯನ್ನು ಮಾಡ್ತಾರೆ.
ಹ್ಮ್
ಏನು ಹೊರಮಂಗಳವಾರ ಅಂತ ಹೇಳಿದ್ರೆ ಹೆಸರಿನಲ್ಲಿ ಇದ್ದ ಹಾಗೆಯೇ ಹೊರಗೆ ಹೋಗುವಂಥ ಮಂಗಳವಾರ ಅಂತೇಳಿ.
ಹಾಂ
ಆ ಮಂಗಳವಾರ ದಿನ ನಾವು ದೇವಿಯರಿಗೆ ಒಂದು ಕಲಶ ಸ್ಥಾಪನೆ, ಅರಿಶಿನ ಕುಂಕುಮ ನೈವೇದ್ಯವನ್ನಿಟ್ಟು ದೇವಿಯರು ನಮ್ಮ ಮನೆಗಳಿಗೆ ಬಂದು ಹೋಗ್ತಾರೆ ಅನ್ನುವಂಥ ಪೂರ್ವಿಕರ ಹಿಂದಿನ ಒಂದು ನಂಬಿಕೆಯಂತೆಯೇ ಇಂದು ಕೂಡ ಅದನ್ನೇ ನಾವು ಚಾಚು ತಪ್ಪದೆ ಅದನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೇವೆ. ಅದರಂತೆ ದೇವಿಗಳು ಎಲ್ಲರ ಮನೆಗಳಿಗೂ ಕೂಡ ಬಂದು ಹೋಗಿದ್ದ ಬಗ್ಗೆ ಕೆಲವಷ್ಟು ಕುರುಗಳು ಸಿಗ್ತವೆ.
ಹಾಂ ಹಾಂ
ಅದರಂತೆ ಆ ಆಚರಣೆಯಂತೆ 3 ಹೊರಮಂಗಳರ ಆಚರಣೆಗಳು ಅಥವಾ 5 ಹೊರಮಂಗಳರ ಆಚರಣೆಗಳನ್ನು ಮಾಡ್ತೇವೆ. ಮೂರನೇ ಹೊರಮಂಗಳವಾರ ಅಥವಾ ನಾಲ್ಕನೇ ಹೊರಮಂಗಳವಾರ ದಿವಸ ದೇವಿಯರನ್ನು ಅಂಕೆ ಹಾಕುವುದು ಅನ್ನೋದಾಗಿ ಒಂದು ಮಾಡುವಂಥ ಪದ್ಧತಿಗಳಿದ್ದಾವೆ.
ಮಾಡೋದು.
ಆ ಒಂದು ಸಂದರ್ಭದಲ್ಲಿ 8 ದಿವಸ ಕಾಲ ದೇವಸ್ಥಾನಗಳು ಬಂದಿರ್ತದೆ.
ಓ
ಯಾವುದೇ ಒಂದು ವಿಧಿವಿಧಾನ ಸೇವೆಗಳು ಗುಪ್ತವಾಗಿ ನಮ್ಮ ದೇವಸ್ಥಾನದ ಒಳಗೆ ನಡೀತದೆ ಬಿಟ್ಟರೆ ಸಾರ್ವಜನಿಕವಾಗಿ ಯಾವುದೇ ಒಂದು ಸೇವೆಗಳು ನಡೆಯುವುದಿಲ್ಲ.
ಹಾಂ
ಅದರ ನಂತರ ಪುನಃ ದೇವಿಯರನ್ನ ಅಂಕೆಯ ಮುಖಾಂತರವಾಗಿ ಕಡೆಗೆ ಪ್ರತಿಷ್ಠಾಪನೆ, ಪುನರ್ ಪ್ರತಿಷ್ಠಾಪನೆ ಅಂದರೆ ಆ ಒಂದು ಅಂಕೆ ಹಾಕುವ ಸಂದರ್ಭದಲ್ಲಿ ಕೆಲವಷ್ಟು ದೇವತಾ ಧಾರ್ಮಿಕ ವಿಧಿವಿಧಾನಗಳು ಗುಪ್ತವಾಗಿ ನಡೀತದೆ. ಅದರ ನಂತರ ದೇವಿಯರ ಒಂದು ಪುನರ್ ಪ್ರತಿಷ್ಠಾಪನೆಯ ಮುಖಾಂತರ ಜಾತ್ರೆಗೆ ಒಂದು ಆರಂಭವನ್ನು ಕೊಡಲಾಗ್ತದೆ. ಆ ಸಂದರ್ಭದಲ್ಲಿ ಪ್ರಪ್ರಥಮ ದಿನವಾಗಿ ದೇವಿಯರಿಗೆ ದೇವತಾ ಕಾರ್ಯಕ್ರಮಗಳನ್ನು ಇಟ್ಕೊಳ್ತಾರೆ.
ಹಾಂ
ಅದರ ನಂತರ ಈ ವರ್ಷದ ಒಂದು ಡೇಟನ್ನು ಹೇಳಲಿಕ್ಕೆ ಹೋದರೆ ಬರುವಂಥ 10/2/2026ಕ್ಕೆ ಆ ಒಂದು ಕಾರ್ಯಕ್ರಮ ನಡೀತದೆ.
ಹಾಂ ಹಾಂ
11ರಿಂದ ಜಾತ್ರಾ ಮಹಾ ಮಹೋತ್ಸವ ನಡೀತದೆ.
ಹ್ಞೂ ಹ್ಞೂ ಹ್ಞೂ
11ನೇ ತಾರೀಕಿಗೆ ಬೆಳಗಿನ ಪೂರ್ವದಲ್ಲಿ ಒಂದು ದೇವಿಯರಿಗೆ ಮಾಂಗಲ್ಯ ಧಾರಣೆ, ಒಂದು ಶುಭ ಕಾರ್ಯ ನಿಮಿತ್ತವಾಗಿ ಒಂದು ಕಾರ್ಯಕ್ರಮ ನಡೀತದೆ.
ಹಾಂ ಹ್ಞೂ
ಅದರ ನಂತರ ಕಡೆಗೆ ದೇವಿಯರನ್ನು ಕೆಲವಷ್ಟು ವಿಧಿ ವಿಧಾನಗಳ ಪೂಜೆ ಪುನಸ್ಕಾರಗಳು ಕೂಡ ಬೆಳಗಿನಿಂದ ನಡೀತಾ ಇರ್ತದೆ. ಅದರ ನಂತರ ಮಧ್ಯಾಹ್ನದ ಒಂದು 3 ಗಂಟೆಗೆ ಸುಮಾರು ನಮ್ಮ ಒಂದು ಧಾರ್ಮಿಕ ಆಚರಣೆದಂತೆ ಜಾತ್ರಾ ಮಹೋತ್ಸವಕ್ಕೆ ಒಂದು ಚಾಲನೆ ಕೊಟ್ಟು ದೇವಿಯರನ್ನು ಕೆಲವಷ್ಟು ವಿಧಾನ ಮುಖಾಂತರವಾಗಿ ಪೂಜಾ ಪುನಸ್ಕಾರಗಳನ್ನು ಮುಗಿಸಿದ ನಂತರ ದೇವಿಯರನ್ನು ಹೊರಗೆ ತರುವಂಥ ಪದ್ಧತಿಗಳಿದ್ದಾವೆ.
ಹ್ಞೂ ಏನು ಹ್ಞೂ ಹಾಂ
ಆ ಒಂದು ಹೊರಗೆ ತರುವಂಥ ಮೂರ್ತಿಗಳು ಈಗ ನೀವು ನೋಡಿರ್ಬೋದು.
ಹೌದು, ಓಕೆ.
ಈಗ ಇಲ್ಲಿರುವಂಥ ಒಂದು ಎರಡು ದೇವಿಯರ ಮೂರ್ತಿಗಳನ್ನು ನಾವು ಅರ್ಚಕರು ಆ ಮೂರ್ತಿಯನ್ನು ಆ ದೇವಿಯರನ್ನು ಹೊರಗೆ ತರುವಂಥ ಪದ್ಧತಿಗಳಿದ್ದಾವೆ.
ಹಾಂ ಹ್ಞೂ ಹ್ಞೂ
ಆ ಒಂದು ತಂದು ಸಾರ್ವಜನಿಕವಾಗಿ ಅದನ್ನು ಮೆರವಣಿಗೆ ಮುಖಾಂತರವಾಗಿ ನಾವು ಈಗಿನ ಒಂದು ದೇವಿಯ ಜಾತ್ರಾ ಮಂಟಪಕ್ಕೆ ಒಯ್ದು ಅಲ್ಲಿಯ ಕೆಲವಷ್ಟು ವಿಧಿವಿಧಾನಗಳನ್ನು ನಡೆಸುವಂಥ ಪದ್ಧತಿಗಳಿದ್ದಾವೆ.
ಹೌದು, ಹಾಂ ಕರ್ಕೊಂಡು
ಇದು ಶಾಶ್ವತ ಪದೇ ಬಹಳಷ್ಟು ನಾನು ಹೇಳಿದಾಗೆ 800 ವರ್ಷಗಳಿಂದನೂ ಕೂಡ ನಡೀತಾ ಬಂದಿದೆ.
ನಡೀತಿರುವಂಥ ಅಂದರೆ ಅಷ್ಟು ವರ್ಷಕ್ಕೊಮ್ಮೆ ಜಾತ್ರೆ ಆಗುವಂಥದ್ದು ಸರ್ ಬಟ್
ಹೇಗಾಗಿ ಇದು ಪ್ರತಿ 3 ವರ್ಷಕ್ಕೊಂದ್ಸಲ ಜಾತ್ರಾ ಮಹೋತ್ಸವ ಆಗ್ತದೆ.
ಹಾಂ ಹಾಂ
ಪ್ರತಿ 3 ವರ್ಷಕ್ಕೊಂದ್ಸಲ ಜಾತ್ರಾ ಮಹೋತ್ಸವ ಆಗ್ತದೆ ವಿಶೇಷವಾಗಿ.
ಇನ್ನು ಇಲ್ಲಿ ನಾವು ನೋಡ್ತಾ ಇದ್ದೀವಿ ನಮ್ಮ ಆಚೆ ಎಲ್ಲ ಇನ್ನೊಂದು ಸ್ವಲ್ಪ ಇನ್ನು ಮುಂದೆ ಹೋದರೆ ಮಾರಿಕಾಂಬ ಅಂದರೆ ಕೆಂಪು ಮುಖದ ಮಾರಿಕಾಂಬ ಅಮ್ಮ. ಇದಕ್ಕೇನಾದರೂ ಇತಿಹಾಸ ಅಂತ ಏನಾದರೂ ಉಂಟಾ? ಈಗ ಹಸಿರು ಮುಖ ಮತ್ತು ಕೆಂಪು ಮುಖ.
ಇದು ನಮ್ಮ ಇಲ್ಲಿಯ ವಿಶೇಷತೆ ಇರುವಂತೇಳಿ ಇಲ್ಲಿ ಎರಡು ದೇವತಾ ಮೂರ್ತಿಗಳಿದ್ದಾವೆ.
ಹ್ಞೂ ಹ್ಞೂ
ಒಂದು ನೇಸರದ ಕಡು ಕೆಂಪು ಬಣ್ಣದ ಒಂದು ವರ್ಣದಲ್ಲಿರುವಂತಹ ದುರ್ಗಾದೇವಿ ಮತ್ತು ನಮ್ಮ ಪ್ರಕೃತಿಯ ಮಡಿಲಿಗೆ ಹೊಂದಿರುವಂಥ ಪ್ರಕೃತಿಯ ಸೌಂದರ್ಯವನ್ನು ಹೊಂದಿರುವಂಥದ್ದು ಹಸಿರು ದೇವಿ.
ಹೌದು, ಇರುವಂಥ ಹ್ಞೂ ಹಸಿರು.
ಈ ಎರಡು ದೇವತೆಗಳು ನಮ್ಮ ಈ ಯಲ್ಲಾಪುರ ಭಾಗದಲ್ಲಿದ್ದಾವೆ. ಇವು ಎರಡೂ ಕೂಡ ಜೋಡ ದೇವತೆಗಳು, ಎರಡೂ ಕೂಡ ಒಂದು ಅದ್ಭುತವಾದ ಒಂದು ಶಕ್ತಿಗಳು.
ಹಾಂ ಹಾಂ
ನಮ್ಮಲ್ಲಿರುವಂತಹ ಕೆಟ್ಟತನವನ್ನು ಅಥವಾ ಕೆಟ್ಟಿನ ರಾಕ್ಷಸ ತತ್ವವನ್ನು ಎಲ್ಲರಲ್ಲಿ ಇರುವಂಥದ್ದನ್ನು ಮೆಟ್ಟಿ ನಮ್ಮನ್ನು ಶುದ್ಧ ಪುರುಷ ಅಥವಾ ಪುರುಷ ಮಹಿಳೆಯರಾಗಿ ಅಥವಾ ನಮ್ಮ ಶುದ್ಧ ಮನಸ್ಸುಗಳನ್ನಾಗಿ ಶ್ರದ್ಧೆ ಭಕ್ತಿಯ ಕೇಂದ್ರಗಳನ್ನಾಗಿ ಮಾಡುವಂಥ ಶ್ರದ್ಧಾ ಕೇಂದ್ರವಾಗಿದೆ ಇದು.
ಮಾಡುವಂಥ. ಹ್ಞೂ ಇನ್ನು ಎಷ್ಟು ವರ್ಷದ ಜಾತ್ರೆ ಸರ್ ಇಲ್ಲಿ ನಡೆಯುವಂಥದ್ದು?
ಹೀಗಾಗಿ ಈಗ ನಾನು 800 ವರ್ಷದ ಇತಿಹಾಸ ಅಂತ ಹೇಳಿದ್ದೇನೆ. ಅದರಂತೆಯೂ ಕೂಡ 3-3 ವರ್ಷಕ್ಕೆ ಜಾತ್ರೆಗಳನ್ನು ಮಾಡ್ಕೊತ ಬಂದಿದ್ದೇವೆ.
ಜಾತ್ರೆ 9 ದಿನದ ಒಟ್ಟು ಜಾತ್ರೆ.
ಒಟ್ಟು ಈಗ ನಾನು ಮೊದಲೇ ಮುಂಚಿತವಾಗಿ ಹೇಳಿದಾಗ ದಿನಾಂಕಗಳು ಕೂಡ 11ರಿಂದ 19 ಅಂದರೆ 9 ದಿವಸಗಳ ಜಾತ್ರಾ ಮಹೋತ್ಸವ ಇರ್ತದೆ.
9 ದಿನ
11ನೇ ತಾರೀಕಿಗೆ ಮೊದಲನೇ ದಿನ ದೇವಿಯರನ್ನು ಸಹಜವಾಗಿ ದೇವಿಯರನ್ನು ಹೊರತಂದು ಸಾರ್ವಜನಿಕರು ತಲೆ ಮೇಲೆ ಹೊತ್ಕೊಂಡು ಮೆರವಣಿಗೆ ಮುಖಾಂತರವಾಗಿ ನಡೆಸುವಂಥ ಜಾತ್ರೆ ಇದು.
ಜಾತ್ರೆ
ಈ ಕರ್ನಾಟಕದಲ್ಲೂ ಕೂಡ ಈ ಥರ ಒಂದು ದೇವಿಯರನ್ನು ತಲೆ ಮೇಲೆ ಹೊತ್ಕೊಂಡು ಮೆರವಣಿಗೆ ಮುಖಾಂತರವಾಗಿ ಮಾಡುವಂಥ ಜಾತ್ರೆಗಳು ಎಲ್ಲೂ ಇಲ್ಲ.
ಎಲ್ಲೂ ಇಲ್ಲ.
ಅದರೊಳಗೂ ವಿಶೇಷತೆ ಏನಂತ ಹೇಳಿದ್ರೆ, ದೇವಿಯರಿಗೆ ಎಷ್ಟೇ ಒಂದು 15ರಿಂದ 20 ಜನ ಸುಮಾರು ಹಿಡಿದ್ರೂ ಕೂಡ ದೇವಿಯ ಒಂದು ಅದ್ಭುತ ಶಕ್ತಿಯಿಂದ ಅದೇ ಆ ಒಂದು ದೇವತಾ ಶಕ್ತಿಗಳೇ ಸಂಚಾರ ಮಾಡ್ತದೆ.
ಹ್ಞೂ ಎಲ್ಲಿ ಕರ್ಕೊಂಡು ಹೋಗ್ಬೇಕು ಅಲ್ಲಿ ಕರ್ಕೊಂಡು ಹೋಗೋ ದಾರಿ ತೋರಿಸೋದು.
ಆ ಒಂದು ಭಾಗದಲ್ಲಿ ಅಂದರೆ ದೇವಿಯರ ಒಂದು ಸಂಚಾರದ ಒಂದು ಮಾರ್ಗಗಳಿರ್ತವೆ. ಆ ಮಾರ್ಗದ ಮುಖಾಂತರವಾಗಿ ಅದು ಆ ಮಾರ್ಗಕ್ಕೆ ಹೋಗಿ ಸಂಚರಿಸಿ ಮತ್ತೆ ಪುನಃ ಬರ್ತದೆ. ಮತ್ತು ವಿಶೇಷವಾಗಿ ಪ್ರಪ್ರಥಮವಾಗಿ ಮತ್ತೊಂದು ವಿಶೇಷತೆ ಹೇಳಬೇಕಂತ ಹೇಳಿದ್ರೆ, ಹಿಂದಿನ ಕೆಲವಷ್ಟು ಒಂದು ಚಿತ್ರಣಗಳಲ್ಲಿ ನೋಡಿರ್ಬೋದು ನೀವು, ಎರಡು ದೇವತೆಗಳು ಕೂಡಿ ಸಂಚಾರ, ಒಂದೇ ಸಲ ಸಂಚಾರ ಮಾಡುವಂಥದ್ದು.
ಹೌದು, ಒಂದೇ ಸಲ ಬರುವಂಥದ್ದು.
ನಮ್ಮಲ್ಲಿ ಆ ದೇವಿಯತೆರುಗಳು ಹೇಗಿದ್ದಾವೆ ಅಂತ ಹೇಳಿದ್ರೆ, ಕೆಲವಷ್ಟು ಅಕ್ಕ ತಂಗಿಯರು ಅಂತ ಕರೆಯುವಂಥ ಪದ್ಧತಿಗಳಿದ್ದಾವೆ. ಅದರಂತೆ ಈ ದೇವಿಯರು ಒಂದು ದೇವಿ ಮುಂದೆ ಹೋದರೆ ಮತ್ತೊಂದು ದೇವಿಯರನ್ನು ಕರ್ಕೊಂಡ್ಬರ್ಲಿಕ್ಕೆ ಪುನಃ ಆ ಬಂದು ಮತ್ತೆ ಮತ್ತೊಂದು ದೇವಿಯರನ್ನು ಕರ್ಕೊಂಡು ಹೋಗುವಂಥ ಪದ್ಧತಿಗಳು ಆ ಒಂದು ದೇವಿಯ ಒಂದು ಸಂಚಾರದಲ್ಲಿ ಮಾರ್ಗದಲ್ಲಿ ಇರ್ತದೆ.
ಇರುವಂಥದ್ದು.
ಯಾವುದೇ ಒಂದು ದೇವಿ ಆದರೂ ಕಪ್ಪು ದೇವಿ ಕಪ್ಪು ಅಮ್ಮನವರು ಮುಂದೆ ಹೋದರೆ ಅಂತ ಹೇಳಿದ್ರೆ ಪುನಃ ಬಂದು ಕೆಂಪು ಅಮ್ಮನವ್ರನ್ನ ಕರ್ಕೊಂಡು ಹೋಗ್ತಾರೆ. ಅಕಸ್ಮಾತ್ ಕೆಂಪು ಅಮ್ಮನವರು ಮುಂದೆ ಹೋದರೆ ಅಂತ ಹೇಳಿದ್ರೆ ಕಪ್ಪು ಅಮ್ಮನವರನ್ನು ಬಂದು ಕರ್ಕೊಂಡು ಹೋಗುವಂಥ ಪದ್ಧತಿ ಈ ನಮೂನೆ ವಿಶೇಷವಾಗಿ ನಡೀತದೆ.
ಕರ್ಕೊಂಡು ಇದೆಲ್ಲ ಜನ ಕರ್ಕೊಂಡು ಹೋಗುವಂಥದ್ದಲ್ಲ, ದೇವಿನೇ ಮಾರ್ಗ ತೋರಿಸೋದು
ದೇವಿಯ ಸಂಚಾರವಾಗಿ ಬರ್ತದೆ. ಹೌದು, ಅದನ್ನು ಪ್ರತಿಯೊಬ್ಬರು ಬಹಳಷ್ಟು ಜನರಿಗೆ ನಾವು ಅದನ್ನು ಸಂಧಿಸಿ ಅವರ ಜೊತೆಗೆ ಮಾತಾಡಿದಾಗ ಅವ್ರು ಹೇಳ್ತಾರೆ, ನಾವು ಅದನ್ನು ಹಿಡ್ಕೊಂಡಾಗ ನಾವು ತೇಲ್ದಂಗೆ ಆಗ್ತದೆ, ನಾವು ಎಲ್ಲೋ ಎಳ್ಕೊಂಡು ಹೋದಂಗೆ ಆಗ್ತದೆ ಅಂತ ಹೇಳಿ ಹೇಳ್ತಾರೆ.
ಆಗ್ತದೆ.
ಅದು ನಮಗೂ ಕೂಡ ಪ್ರತ್ಯಕ್ಷವಾಗಿ ನಾವು ಕೂಡ ಕಂಡಿದ್ದೇವೆ. ಯಾಕಂತ ಹೇಳಿದ್ರೆ ನಾವು ಕೂಡ ಆ ದೇವಿಯರನ್ನು ಹಿಡ್ಕೊಂಡು ಹೋಗೋದ್ರಿಂದ ನಮಗೂ ಕೂಡ ಅನುಭವ ಆಗಿದೆ.
ಅನುಭವ ಆಗಿದೆ. ಇನ್ನು ಜಾತ್ರೆ ವಿಧಿವಿಧಾನ ಎಲ್ಲ ಕಂಪ್ಲೀಟ್ ಆದ್ರ ಮೇಲೆ 9ನೇ ದಿನ ಇನ್ನೇನು ಕಂಪ್ಲೀಟ್ ಆದ್ಮೇಲೆ ಮತ್ತೆ ದೇವಿ ಬಂದು ಇಲ್ಲೇ ಕೂತ್ಕೊಳ್ತಾರ ಹೇಗೆ ಸರ್?
ಹೌದು, 9ನೇ ದಿನ ಪುನಃ ಜಾತ್ರೆ ಗದ್ದಿಗೆಯಿಂದ ದೇವಿಯರನ್ನು ಪುನಃ ಮತ್ತೆ ಮೆರವಣಿಗೆಯ ಮುಖಾಂತರವಾಗಿ ವಿಸರ್ಜನಾ ಗದ್ದಿಗೆ ಮುನುಗೋಡು ರಸ್ತೆಯಲ್ಲಿ ಇರ್ತದೆ.
ಹಾಂ,
ಅದನ್ನು ಅಮ್ಮನವರ ಪಾದಕಟ್ಟೆ ಅಂತ ಕರೆಯುವಂಥ ಪದ್ಧತಿಗಳಿದ್ದಾವೆ. ಮುನುಗೋಡು ರಸ್ತೆಯಲ್ಲಿರುವಂಥ ಒಂದು ಪಾದಕಟ್ಟೆಯಲ್ಲಿ ಅಥವಾ ಆ ಒಂದು ಗದ್ದಿಗೆಯಲ್ಲಿ ದೇವಿಯರನ್ನು ಕೂರಿಸಿ ಅಲ್ಲಿಯ ಕೆಲವಷ್ಟು ಧಾರ್ಮಿಕ ವಿಧಾನಗಳನ್ನು ಮುಗಿಸಿ ಅದನ್ನು ಕೂಡ ಮಧ್ಯರಾತ್ರಿಯಲ್ಲಿ ಸುಮಾರು ದೇವಿಯರ ಆ ದಿವಸದ 19ನೇ ತಾರೀಕಿಯ ಮಧ್ಯರಾತ್ರಿ ಅಂದರೆ 9ನೇ ದಿವಸದ ರಾತ್ರಿ ಮಧ್ಯರಾತ್ರಿಯಲ್ಲಿನ ಪುನಃ ದೇವರನ್ನು ಮತ್ತೆ ಪುನಃ ಸ್ಥಾನಕ್ಕೆ ಅದರ ಮೂಲ ಸ್ಥಾನಕ್ಕೆ ಕರೆದು ತಂದುಕೊಳ್ಳುವಂಥ ಪದ್ಧತಿಗಳಿದ್ದಾವೆ.
ಒಂದು ಇನ್ನು ಸರ್, ಇನ್ನು ವಿಶೇಷತೆ ಏನಾದರೂ ಹೇಳ್ಬೋದಾ? ಇಲ್ಲಿ ಈಗ ಜಾತ್ರೆಯಲ್ಲಿ ಸಲ್ಲಿಸುವಂಥದ್ದಾಗಿರ್ಬೋದು, ಪೂಜೆ ಸಲ್ಲಿಸುವಂಥದ್ದಾಗಿರ್ಬೋದು.
ನಮ್ಮಲ್ಲಿ ಈ ದೇವಿಯಲ್ಲಿ ಬಹಳಷ್ಟು ಹರಕೆಗಳು ನಡೀತದೆ.
ಹ್ಮ್
ಈ ವಿಶೇಷವಾಗಿ ನಮ್ಮಲ್ಲಿ ಸಹಜವಾಗಿ ನಡೀತಕ್ಕಂಥ ಎಲ್ಲ ದೇವರುಗಳಲ್ಲಿ ನಡೀತಕ್ಕಂಥ ಹಣ್ಣು ಕಾಯಿ ಸೇವೆಗಳು ಸಹಜವಾಗಿ ನಡೀತದೆ.
ಹ್ಮ್ ಹಾಂ
ಅದರಂತೆ ಅವರವರ ಮನೋಕಾಮನೆ ಪೂರ್ತಿಯಾಗಿ ನಾವು ದೇವರಲ್ಲಿಗೆ ಹೊಸ ವಿಶೇಷವಾದ ಸೇವೆಗಳಿರ್ತವೆ. ಹೂವಿನ ಅಲಂಕಾರ ಸೇವೆ ಇರ್ತದೆ, ಅದರಂತೆ ಉಡಿ ತುಂಬುವುದು, ಸೀರೆ ಉಡಿಯ ಸೇವೆ ಅಂತ ಇರ್ತದೆ.
ಹ್ಮ್
ದೇವರು ಕೆಲವಷ್ಟು ನಮ್ಮ ದೇವಿಯರಿಗೆ ರೇಷ್ಮೆ ಸೀರೆಯನ್ನು ಉಡಿಸೋದ್ರಿಂದ ರೇಷ್ಮೆ ಸೀರೆಯನ್ನು ದೇವರಿಗೆ ಉಡಿಸಿ ಅದರ ನಂತರ ಸೇವೆಯನ್ನು ಕೊಡುವಂಥ ಪದ್ಧತಿಗಳಿರ್ತವೆ.
ಕೊಡುವಂಥ
ಅದರಂತೆ ಮಕ್ಕಳಾಗದೇ ಇದ್ದ ಕಾಲದಗಳಲ್ಲಿ ಆ ಭಕ್ತಾದಿಗಳು ಬಂದು ಇಲ್ಲಿ ದೇವರಲ್ಲಿ ನಮಗೆ ದೇವಿಯ ನಿನ್ನ ಅನುಗ್ರಹದಿಂದ ಸಂತತಿ ಭಾಗ್ಯ ಪ್ರಾಪ್ತಿಯಾಗಬೇಕು ಅಂದಾಗ ಅವರ ಮನೋಇಚ್ಛಿತವಾದ ಒಂದು ಬೇಡಿಕೆ ಆದ ನಂತರ ಸಂದರ್ಭದಲ್ಲಿ ದೇವಿಯರಿಗೆ ತುಲಾಭಾರ ಸೇವೆಯನ್ನು ಕೊಡುವಂಥ ಪದ್ಧತಿಗಳಿದ್ದಾವೆ. ಹೀಗೆ ವಿಶೇಷವಾಗಿ ನಾನಾ ರೀತಿಯ ಭಕ್ತಾದಿಗಳಿರೋದ್ರಿಂದ ಅವರವರ ಮನಸ್ಸಿನ ಇಚ್ಛೆಯಂತೆ ಆ ಸೇವೆಗಳು ಇರ್ತವೆ. ನಾನು ನನ್ನ ಹಿರಿಯರಾದ ನಮ್ಮ ತಂದೆಯವರು ಮತ್ತು ನಮ್ಮ ಹಿರಿಯರಾದ ಕೃಷ್ಣಾಚಾರ್ಯರು ಮತ್ತು ನಮ್ಮ ಪರಶುರಾಮಾಚಾರ್ಯರು, ನಮ್ಮ ಚಿಕ್ಕಪ್ಪ ಮತ್ತು ತಂದೆಯವರು ಈ ಸೇವೆಯಲ್ಲಿದ್ದಾರೆ. ಅವರ ನಂತರ ನಾನು ಕೂಡ ಅವರ ಜೊತೆಯಲ್ಲಿ ಈ ಸೇವೆಯನ್ನು ನಡೆಸ್ಕೊಳ್ತಾ ಬಂದಿದ್ದೇನೆ. ನನಗೂ ಕೂಡ ಪ್ರತ್ಯಕ್ಷವಾಗಿ ದೇವಿಯ ಕೆಲವಷ್ಟು ವಿಶೇಷವಾದ ಒಂದು ಶಕ್ತಿ ಅನುಭವಗಳಾಗಿದ್ದಾವೆ.
ಅನುಭವ.
ದೇವಿಯ ಗರ್ಭಗುಡಿಯಲ್ಲೇ ಕೂಡ ನಾವು ಒಂದೊಂದು ಸಂದರ್ಭದಲ್ಲಿ ದೇವಿಯರಿಗೆ ಸೀರೆ ಉಡಿಸುವಂಥ ಸಂದರ್ಭದಲ್ಲಿ ದೇವಿಯರೇ ತನ್ನ ಸ್ವಯಂ ಒಂದು ಸೀರೆಯನ್ನು ಆಯ್ಕೆ ಮಾಡಿಕೊಳ್ಳುವಂಥ ಪ್ರತಿಕ್ರಿಯೆಯೂ ಕೂಡ ನಡೀತದೆ ಆ ಒಂದು ರಾತ್ರಿಯಲ್ಲಿ. ಅದು ಹೇಗೆ ನಡೀತದೆ ಅಂತ ಕೇಳುವುದು ಒಂದು ಸಂದರ್ಭದಲ್ಲಿ ಅದು ಒಂದು ಚಮತ್ಕಾರ ರೂಪದಲ್ಲಿ ಅದು ರೂಪದಲ್ಲಿ ಆ ಸೀರೆಗಳು ಅವರವರ ಒಂದು ಆಯ್ಕೆದಂತೆ ದೇವರಿಗೆ ಉಡಿಸಲ್ಪಡ್ತದೆ.
ಹೌದು ಸರ್.
ಒಂದು ಎರಡನೇದು ವಿಷಯ ಏನಂತ ಹೇಳಿದ್ರೆ, ಎಷ್ಟೋ ಒಂದು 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 ಯಾವಾಗ ಒಂದು ಹಿಂದೆ ಅದರ ದಿನಾಂಕಗಳು ಗೊತ್ತಿಲ್ಲ ನನಗೆ, ದೇವಿಯರಿಗೆ ಬಂಗಾರ ಆಭರಣ ಅಲಂಕಾರ ಇರ್ತದೆ. ಆ ಸಂದರ್ಭದಲ್ಲಿ ದೇವಿಯರಿಗೆ ಮಾಡಿರುವಂಥ ಕೆಲವಷ್ಟು ಹೂವಿನ ಅಲಂಕಾರಗಳನ್ನು ತೆಗಿತೇವೆ. ಆದರೆ ಒಂದು ಅಮ್ಮನವರ ಹೂವನ್ನು ತೆಗೆದ ಸಂದರ್ಭದಲ್ಲಿ ಮತ್ತೊಂದು ಅಮ್ಮನವರು ಆ ಹೂವನ್ನು ಜರಿಸಿದಿರುವಂಥ ಒಂದು ನಮ್ಮ ಪ್ರತ್ಯಕ್ಷವಾಗಿ ನಾವು ನೋಡಿದ್ದಿದೆ. ಅದು ಅಲ್ಲದೆ ಮತ್ತು ಸಾರ್ವಜನಿಕವಾಗಿ ನಮ್ಮ ಸಂತತಿ ಭಾಗ್ಯ ಬಗ್ಗೆ ನಾವು ವಿಶೇಷವಾಗಿ ಮೊದಲೇ ಹೇಳಿದ ಹಾಗೆ ಸಂತತಿ ಭಾಗ್ಯ ಬಗ್ಗೆ ದೇವಿಯರಲ್ಲಿ ಹೇಳಿಕೆ ಮಾಡಿದಾಗ ಅವರ ಅವಳಿ ಜವಳಿ ಮಕ್ಕಳು ಹುಟ್ಟಿರುವಂಥದ್ದು ನಮ್ಮ ಯಲ್ಲಾಪುರ ಇತಿಹಾಸದಲ್ಲೂ ಅಲ್ಲ, ಅಮೇರಿಕದಲ್ಲೂ ಕೂಡ ಪ್ರತ್ಯಕ್ಷವಾಗಿದೆ. ಇಲ್ಲಿ ಅಂದರೆ ಇಲ್ಲಿಂದ ಅವರು ಪ್ರಾರ್ಥನೆ ಇಟ್ಟಾಗ ಅವರ ಮನೋಕಾಮನೆ ಪೂರ್ತವಾಗಿದೆ.
ಆಗಿದೆ ಹೇಳ್ಕೊಂಡು
ಅಮೇರಿಕದಲ್ಲೂ ಇರುವಂಥ ದಂಪತಿಗಳಿಗೂ ಕೂಡ ಪ್ರತ್ಯಕ್ಷವಾಗಿ ಅವಳಿ ಜವಳಿ ಮಕ್ಕಳಿಗಾಗಿರುವಂಥ ಪ್ರತ್ಯಕ್ಷಗಳಿದ್ದಾವೆ. ಇದು ನನ್ನ ಒಂದು ಜೀವಿತ ಇಲ್ಲಿಯ ಒಂದು ನನ್ನ ಒಂದು ಸೇವೆ ಅವಧಿಯಲ್ಲಿ ನಾನು ಭಕ್ತಿಯುವಾಗಿ ನಾನು ತಿಳ್ಕೊಂಡಿರೋದು ಮತ್ತು ಆ ದೇವಿಯ ಒಂದು ಪವಾಡವನ್ನು ತಿಳ್ಕೊಂಡಿರೋದು.
ಬಂದಿರುವಂಥ. ಇನ್ನು ಹೋದ ವರ್ಷ ಈಗ 3 ವರ್ಷದ ಹಿಂದೆ ನಡೆದಿರುವಂತಹ ಜಾತ್ರೆಯಲ್ಲಿ ಒಂದು ಸರಿಸುಮಾರು ಎಷ್ಟು ಜನ ಬರ್ತಾರೆ ಸರ್ ಒಂದು ಅಂದಾಜಿಗೆ?
ನಾವು ಒಂದು ಸಲ ಹಿಂದೆ ಒಂದು ಸಲ ಇದರ ಬಗ್ಗೆ ಇತಿಹಾಸವನ್ನು ಕೆದಕಿ ಹೋದಾಗ ಕಾರವಾರ ಟೆಜೋರಿ ಆಫೀಸ್ ಅಂತ ಕರೀತಾರೆ, ಇತಿಹಾಸ ದಾಖಲಾತ ಇರುವಂಥ ಪುಸ್ತಕ. ಆ ಒಂದು ಸಂದರ್ಭದಲ್ಲಿ ಸುಮಾರು 10, 11ನೇ ಶತಮಾನದಲ್ಲಿ ಲಕ್ಷಗಟ್ಟಲೆ ಜನ ಸೇರ್ತಾರೆ ಅನ್ನುವಂಥದ್ದು ಪ್ರತೀತಿ ಇತ್ತು. ಈಗ ಆ ಒಂದು ಮಠದಿಂದನೂ ನೋಡ್ಲಿಕ್ಕೆ ಹೋದರೂ ಕೂಡ ಬಹಳಷ್ಟು ಒಂದು ಲಕ್ಷಕ್ಕಿಂತನೂ ಮೇಲ್ಪಟ್ಟು ಜನ ಸೇರ್ತಾರೆ ಅನ್ನೋದು ನಮ್ಮ ಊಹೆಗಳಿದ್ದಾವೆ. ಅಂದರೆ ನಮ್ಗೆ ಆ ಸಂದರ್ಭದಲ್ಲಿ ಒಂದು ಗಣನೆಗೆ ಒಂದು ತರಲಿಕ್ಕೆ ಆಗೋದಿಲ್ಲ, ಆದರೆ ಲಕ್ಷಕ್ಕಿಂತನೂ ಕೂಡ ಜನ ಸೇರ್ತಾರೆ, ಹೆಚ್ಚಿಗಿಂತ ಜನ ಲಕ್ಷಕ್ಕಿಂತನೂ ಹೆಚ್ಚು ಜನ ಸೇರಲ್ಪಡ್ತದೆ ಆ ಒಂದು ಸಂದರ್ಭದಲ್ಲಿ ದೇವಿಯ ಒಂದು ಸಂಚಾರಕ್ಕೆ ಮತ್ತು ದೇವಿಯರನ್ನು ನಾವು ಮೆರವಣಿಗೆ ಅಂತ ಹೇಳಿ ಹೊರಗೆ ತರುವಂಥ ಸಂದರ್ಭ ಹೇಳಿದ್ನಲ್ಲ, ಒಂದು ದೇವಿಯರನ್ನು ಹೋಗ್ತಾ ಇರೋ ಸಂದರ್ಭದಲ್ಲಿ ಮತ್ತೊಂದು ದೇವಿ ಬಿಟ್ಟು ಹೋಗುವುದಿಲ್ಲ ಅನ್ನುವಂಥ ಪದ್ಧತಿಯನ್ನು ಹೇಳಿದ್ನಲ್ಲ, ಅದೇ ರೀತಿಯಾಗಿ ಅವರು ಒಂದು ದೇವಿ ಹಿಂದುಳಿದ ಸಂದರ್ಭದಲ್ಲಿ ಆ ಮತ್ತೊಂದು ದೇವಿಯರನ್ನು ಬಂದು ಇವರನ್ನು ಸಂಚರಿಸಿ ಅವರು ಮುಖ ಮುಖ ಭೇಟಿಯಾಗಿ ಅವರನ್ನು ಕರ್ಕೊಂಡು ಹೋಗುವಂಥ ಪದ್ಧತಿಗಳಿರ್ತವೆ.
ಇದು ಹೌದು, ಅಂದಾಜಿಗೆ ಮುಂದೆ ಭೇಟಿ.
ಒಂದೊಂದು ಸಂದರ್ಭದಲ್ಲಿ ಯಾವ ಥರ ಆಗುತ್ತೆ ಅಂತ ಹೇಳಿದ್ರೆ, ಒಂದು ದೇವಿ ಮುಂಭಾಗದಲ್ಲಿ ಸಂಚರಿಸ್ತಾ ಇದೆ ಅಂತ ಹೇಳಿದ್ರೆ ಮತ್ತೊಂದು ದೇವಿ ಅಪೋಸಿಟ್ ಆಗಿ ಬಂದ ಸಂದರ್ಭದಲ್ಲಿ ಮತ್ತೊಂದು ದೇವಿಯ ಹಿಂದ್ಕಾಲಲ್ಲಿ ಸಂಚಾರ ಮಾಡ್ತಾ ಹಿಂಗೆ ಮುಖ ಮುಖ ನೋಡ್ಕೊಳ್ತಾ ಹೋಗುವಂಥದ್ದು ಸಂಚಾರದ ಒಂದು ಚಿತ್ರವನ್ನು ನೋಡ್ಲಿಕ್ಕೆ ಸಿಗ್ತದೆ.
ಹೌದು, ಹೋದ ವರ್ಷ ಅದೇ ಒಂದು ರೀಲ್ಸ್ ನೋಡಿರುವಂಥದ್ದು, ಅಮ್ಮನವರು ಎರಡು ಮುಖಾಮುಖಿ ಆದಾಗ
ಹೋಗ್ತಾ ಹೋಗ್ತಾ ಆ ಒಂದು ಹಿಮ್ಮುಖ ಒಂದು ದೇವಿ ಹಿನ್ಮುಖವಾಗಿ ಅವರನ್ನು ಕರ್ಕೊಂಡು ಹೋಗುವಂಥ ಪದ್ಧತಿ ರೀತಿಯಲ್ಲಿ ನಾವು ಅದನ್ನು ನೋಡ್ಲಿಕ್ಕೆ ಸಿಗ್ತದೆ.
ಕರ್ಕೊಂಡು. ಇದೆಲ್ಲ ಬೆಳಗ್ಗೆ ಆಗುವಂಥದ್ದು ಈ ಕಾರ್ಯಕ್ರಮ ಬೆಳಗ್ಗೆ 11 ಗಂಟೆಯಿಂದ.
ಅದು ಅಂದರೆ 11 ಗಂಟೆಯಿಂದ ಕೆಲವಷ್ಟು ಧಾರ್ಮಿಕ ಕಾರ್ಯಕ್ರಮ ನಡೀತದೆ. 3 ಗಂಟೆ ನಂತರ ದೇವಿ ಎದ್ದ ನಂತರ ಹೊರಗೆ ಬಂದ ನಂತರ ಈ ಒಂದು ಮೆರವಣಿಗೆಯಲ್ಲಿ ಈ ದೃಶ್ಯವನ್ನು ನೋಡ್ಲಿಕ್ಕೆ ಸಿಗ್ತದೆ ನಮಗೆ.
ಹೊರಗಡೆ ಬರುವಂಥದ್ದು ಸಿಗ್ತದೆ. ಇನ್ನು ಇಲ್ಲಿ ಸಹ ಕೋಣ ಅನ್ನೋದೇನಾದರೂ ಇದೆಯಾ? ಕೋಣ ತೆಂದಿಡೋದು ಹೀಗೆ?
ನಮ್ಮ ಪೂರ್ವಿಕರು ಆ ಒಂದು ಕೋಣನ ಬಲಿ ಮಗದೊಂದು ಇತ್ತಂತೆ.
ಹಾಂ
ಆ ಸಂದರ್ಭದಲ್ಲಿ ನಮ್ಮ ಅಜ್ಜಿ ಹೇಳಿದ ಹಾಗೆ ಆ ಒಂದು ಕೋಣನ ಬಲಿ ಮಾಡುವಂಥ ಸಂದರ್ಭದಲ್ಲಿ ದೇವಿಯರ ನತ್ತುಗಳು ತನ್ನತ್ತಾನೆ ಪಟ್ಟನೆ ಹಾರಿ ಆ ಒಂದು ತಾಟಿನಲ್ಲಿ ಇಟ್ಟಿರುವಂಥ ತಾಟಿನಲ್ಲಿ ಬೀಳ್ತಿತ್ತಂತೆ.
ಹಾಂ ಹಾಂ
ಆ ಸಂದರ್ಭದಲ್ಲಿ ಕಡೆಗೆ ಕೆಲವಷ್ಟು ಒಂದು ನಿಯಮಾವಳಿ ಮತ್ತು ಕಾನೂನುಬದ್ಧವಾಗಿ ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಈಗ ಅದನ್ನು ಬದಲಾವಣೆ ಮಾಡ್ಕೊತ ನಾವು ಈಗ ಅದನ್ನು ಯಾವುದೇ ಒಂದು ಬಲಿಗಳು ಈಗ ನಡೆಯುವುದಿಲ್ಲ.
ಮಾಡೋದಿಲ್ಲ,
ಕೋಣನ ಬಲಿ ಮಗದೊಂದು ಆ ವಿಶೇಷವಾಗಿ ಬಲಿಗಳು ನಡೆಯುವುದಿಲ್ಲ.
ಎಂಥದ್ದು ಇರೋದಿಲ್ಲ. ಆದರೆ ಕೋಣ ಇರುತ್ತೆ ಜಾತ್ರೆ ಗದ್ದಿಗೆಯಲ್ಲಿ
ಜಾತ್ರೆ ಗದ್ದಿಗೆಯಲ್ಲಿ ಅದು ಕೋಣದ ರೂಪದಲ್ಲಿ ಅದಕ್ಕೆ ಸಂಬಂಧಪಟ್ಟಂಥ ಧಾರ್ಮಿಕ ವಿಧಾನಗಳು ಇದ್ದೇ ಇರ್ತದೆ.
ಇರತ್ತೆ,
ಆದರೆ ಏನು ಬಲಿಗಳನ್ನು ನಡೆಯುವುದಿಲ್ಲ.
ಇರೋದಿಲ್ಲ. ಇನ್ನು ಸರ್, ಇಲ್ಲಿ ಏನು ಅಂಕೆ ಹಾಕೋದು ಅಂತ ಹೇಳಿದ್ರು ಭಟ್ರೆ. ಸೊ ಅಮ್ಮನವರು ಹೋದಾಗ ಅಂಕೆ ಹಾಕಿರುವಂತಹ ದೀಪ ಇಲ್ಲೇ ಇರುತ್ತಾ ಹೇಗೆ?
ಅದು ಅಂಕೆ ಹಾಕೋದು ಅಂತ ಹೇಳಿದ್ರೆ ದೇವಿಯರನ್ನು 3 ವರ್ಷಕ್ಕೆ ಒಂದು ಸಲ ಜಾತ್ರೆಗೆ ಪೂರ್ವವಾಗಿ ದೇವರನ್ನು ವಿಸರ್ಜಿಸಿ ಘಟಸ್ಥಾಪನೆಯಲ್ಲಿ ದೇವರನ್ನು ಪ್ರತಿಷ್ಠಾಪಿಸಿ ದೇವಿಯ ಪೂಜೆ ವಿಧಾನಗಳು ನಡೀತದೆ.
ಹಾಂ,
ಹೇಗೆ
ನಡೆಯುವಂಥದ್ದು ಅಂದರೆ ಅದರೊಳಗೆ ದೀಪ ಹಚ್ಚಿ ಅಂತ ಇರುವಂಥದ್ದು.
ಅದು ದೀಪ ಸಹಜವಾಗಿ ನಮ್ಮ ಧಾರ್ಮಿಕ ಕಾರ್ಯಕ್ರಮದಲ್ಲಿ ದೀಪ ಇರೋದೇ, ನಮ್ಮ ಹಿಂದೂ ಸಾಂಪ್ರದಾಯಿಕವಾಗಿ ದೀಪ ಇರೋದ್ರಿಂದಾಗಿದ್ದನ್ನೇ ದೀಪ ಮತ್ತು ದೇವತಾ ಆರಾಧನೆ ಇರೋದೇ.
ಹಾಂ, ದೀಪ ಇರೋದೆ ಅಂದರೆ ಏನು ದಿನನಿತ್ಯ ಏನು ಪೂಜಾ ಕಾರ್ಯಕ್ರಮ ಇರುತ್ತೆ ಅದು ನಡೆಯುವಂಥದ್ದು
ಅದು ಆ ಒಂದು ಸಂದರ್ಭದಲ್ಲಿ ಕಲಾ ಸಂಕೋಚ ಅಥವಾ ಘಟಸ್ಥಾಪ ನಿಮಗೆ ಅಂಕಿ ಹಾಕುವ ಸಂದರ್ಭದಲ್ಲೂ ಕೂಡ ಅದೇ ನಡೀತಾ ಇರುತ್ತೆ.
ಇದ್ದಿರತ್ತೆ. ಓಕೆ,
ಆದರೆ ಏನು ಸಾರ್ವಜನಿಕವಾಗಿ ಯಾವುದೇ ಸೇವೆಗಳು ಇರುವುದಿಲ್ಲ.
ಇರೋದು 10 ದಿನ ಅಂದರೆ ಯಾವಾಗಿಂದ ಭಟ್ರೆ ಅದು? ಯಾವಾಗಿಂದ ಒಂದು 10 ದಿನ?
ಅಂಕೆ ಹಾಕೋದು ಅಂತ ಹೇಳಿದ್ರೆ ಅಂಕೆ ಹಾಕೋದಂದ್ರೆ 8 ದಿವಸ ಕಾಲ, ಲಾಸ್ಟ್ ಕೊನೆಯ ಮಂಗಳವಾರ ದಿವಸದಿಂದ ಮತ್ತೆ ದೇವಿಯ ಜಾತ್ರೆಯ ಮುಂಚಿತವಾದ ಮಂಗಳವಾರ ದಿವಸ ತನಕನೂ ನಡೀತದೆ.
ಹೌದು, ಜಾತ್ರೆ ನಡೆಯುತ್ತೆ. ಅಂದರೆ ಒಂದು ವಾರ ದೇವಸ್ಥಾನದ್ದು ಕ್ಲೋಸ್ ಇರುತ್ತೆ, ಯಾವುದೇ ಸೇವೆ ಇರೋದಿಲ್ಲ ಅಲ್ಲಿ.
ಒಂದು ವಾರ ಬಂದು ಕ್ಲೋಸ್ ಇರುತ್ತೆ, ಯಾವುದೇ ಸೇವೆಗಳು ಇರುವುದಿಲ್ಲ.
ಇನ್ನು ಸೀದಾ ಜಾತ್ರೆ ಪೇಟೆಯಲ್ಲಿ ನಮಗೆ ಜಾತ್ರೆ ಗದ್ದಿಗೆ
ಜಾತ್ರೆಗಿಂತ ಪೂರ್ವದಲ್ಲಿ ದೇವಿಯ ಪ್ರತಿನಿತ್ಯದ ಪೂಜೆಯ ಗದ್ದುಗೆಯಲ್ಲಿ ದೇವಿಯರನ್ನು ಪ್ರತಿಷ್ಠಾಪಿಸಿ ಅದರ ನಂತರ ಆ ದೇವಿಯರನ್ನು ಇಲ್ಲಿಂದನೇ ಜಾತ್ರೆ ಮಂಟಪಕ್ಕೆ ಕರ್ಕೊಂಡು ಹೋಗುವಂಥ ಪದ್ಧತಿಗಳಿದ್ದಾವೆ.
ಮೊದಲು ಹಾಂ ಕರ್ಕೊಂಡೋಗು. ಜಾತ್ರೆ ಗದ್ದೆಗೆ ಹೋಗಿದ ನಂತರ ದೇವಸ್ಥಾನ ಬಾಗಿಲು ಮುಚ್ಚಿರ್ತಾರೆ ಹೇಗೆ?
ಹೌದೌದು, ಇಲ್ಲಿಂದ ನಾವು ದೇವಿಯರನ್ನು ಹೊರಗೆ ತೆಗೆದ ನಂತರ ಈ ದೇವಸ್ಥಾನದ ಬಾಗಿಲನ್ನು ಮುಚ್ಚುತ್ತಾರೆ.
ದೇವಸ್ಥಾನ
ಇಲ್ಲಿ ಯಾವುದೇ ಸೇವೆಗಳು ನಡೆಯುವುದಿಲ್ಲ.
ಇಲ್ಲ.
ಪುನಃ ಏನು ದೇವಿ ಜಾತ್ರೆ ಗದ್ದಿಗೆಯಲ್ಲಿ ಇರ್ತಾರೆ, ಆ ಸಂದರ್ಭದಲ್ಲಿ ಪೂರ್ಣ ಆಭರಣ ಅಲಂಕೃತವಾದ ಒಂದು ಶೋಭಿಸ್ತಾ ಇರ್ತಾಳೆ ದೇವಿಯರು, ಅಲಂಕಾರವಾಗಿರ್ತಾರೆ.
ಹಾಂ,
ಆ ಒಂದು ಜಾತ್ರಾ ಮಂಟಪದಲ್ಲಿ ಎಲ್ಲ ಸೇವೆಗಳು ನಡೀತದೆ.
ನಡೆಯುತ್ತೆ. ಇನ್ನು
ಸಾರ್ವಜನಿಕವಾಗಿ ಕಾಯಿ ಹೊಡೆಯೋದಿರ್ಬೋದು, ಉಡಿ ಸೇವೆ ಇರ್ಬೋದು, ವಿಶೇಷವಾದ ಸೇವೆಗಳೆಲ್ಲವೂ ಕೂಡ ಹೂವಿನ ಅಲಂಕಾರ ಸೇವೆ ಇರ್ಬೋದು ಅಥವಾ ತುಲಾಭಾರ ಸೇವೆ ಇರ್ಬೋದು, ಮತ್ತು ಯಾವುದೇ ವಿಧಿವಿಧಾನದ ಸೇವೆಗಳಿದ್ರೂ ಕೂಡ ಅಲ್ಲೇ ನಡೀತದೆ.
ನಡೆಯುವಂಥದ್ದು. ಇನ್ನು ಎರಡು ಅಮ್ಮಂಗೂ ಬೇರೆ ಬೇರೆ ವಾಹನಗಳು ಅಲ್ಲ?
ಹೌದು, ಈ ನಮ್ಮ ಕೆಂಪು ಬಣ್ಣದಲ್ಲಿ ಶೋಭಿತವಾಗಿರುವಂತಹ ದೇವಿ ಏನಿದ್ದಾಳೆ ಅಥವಾ ದೇವರನ್ನು ನೋಡ್ಲಿಕ್ಕೆ ಸಿಗ್ತಾ ಇರುವಂಥದ್ದು, ಅದು ಸಿಂಹದಲ್ಲಿ ಒಂದು ರೋಡವಾಗಿರುವಂಥದ್ದು, ಸಿಂಹದಲ್ಲಿ ರೋಡವಾಗಿದೆ.
ಸಿಂಹ, ಹಾಂ,
ಮತ್ತು ಎರಡನೇ ಒಂದು ಕಪ್ಪು ಅಮ್ಮನವರು ಏನಿದ್ದಾರೆ ಹಸಿರು ಬಣ್ಣದಲ್ಲಿ ರೋಡವಾಗಿರುವಂಥದ್ದು, ಕೋಣನ ಮೇಲೆ ಕುಂತಿರುವಂಥದ್ದು.
ಕೋಣನ. Thank you so much ಭಟ್ರೆ, ಇಷ್ಟೊತ್ತು ನಮ್ಗೆ ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದಕ್ಕೆ.
ನಮಸ್ಕಾರ ಎಲ್ಲ ಯೂಟ್ಯೂಬ್ ಚಾನೆಲ್ಗಳಿಗೆ ಮತ್ತು ಇವರ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದಲ್ಲದೆ ಈ ವರ್ಷದ ಜಾತ್ರಾ ಉತ್ಸವಕ್ಕೆ ಯಾರ್ಯಾರು ಈ ವಿಡಿಯೋವನ್ನು ವೀಕ್ಷಿಸಿದ್ರಿ, ಯಾರ್ಯಾರು ನೋಡಿದ್ರಿ, ಮತ್ತು ಎಲ್ಲರೂ ಕೂಡ ಈ ಜಾತ್ರಾ ಮಹೋತ್ಸವಕ್ಕೆ ಬರಬೇಕು. ಈ ಜಾತ್ರಾ ಮಹೋತ್ಸವದ ದಿನಾಂಕ ಬಂದುಬಿಟ್ಟು ಫೆಬ್ರವರಿ 11, 2026ರಿಂದ 19 ಫೆಬ್ರವರಿ 26ರವರೆಗೆ ಈ ಜಾತ್ರಾ ಮಹೋತ್ಸವ ನಡೀತದೆ. ಉತ್ತರ ಕನ್ನಡದ ಸುಪ್ರಸಿದ್ಧ ಜಾತ್ರೆಯಲ್ಲಿ ಒಂದಾದ ಯಲ್ಲಾಪುರಿನ ಜಾತ್ರಾ ಮಹೋತ್ಸವ ಇದು.
ಇನ್ನು ಅಲ್ಲಿ ದೇವಿ ದರ್ಶನ ಮುಗಿಸ್ಕೊ ಬಂದ ಮೇಲೆ ಇಲ್ಲಿ ನೀವು ಶ್ರೀ ಮಾರುತಿ ಹಾಗೂ ನಾಗದೇವತೆಯ ದರ್ಶನ ಕೂಡ ಮಾಡ್ಬೋದು. ಬನ್ನಿ. ಮಾರುತಿ ಸ್ವಾಮಿ ನೋಡಿ, ಇವತ್ತು ಶನಿವಾರ. ಹರೇ ರಾಮ್ ಹರೇ ರಾಮ್ ರಾಮ ರಾಮ ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್, ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್, ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ಸೊ ನೋಡಿದ್ರಲ್ಲ ಆ ದೇವರ ಇತಿಹಾಸ ಪ್ರತಿಯೊಂದನ್ನು. ಸೊ ಇನ್ಯಾಕೆ ತಡ ಮಾಡ್ತಾ ಇದ್ದೀರಾ? ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ಫ್ರೆಂಡ್ಸ್ ಫ್ಯಾಮಿಲಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಯಲ್ಲಾಪುರ ಜಾತ್ರೆಗೆ ಅಂತ ಹೇಳ್ತಾ ಮತ್ತೆ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಟಾಟಾ, ಟೇಕ್ ಕೇರ್.